ಫ್ರೆಂಡ್ಸ್ ನಮಸ್ಕಾರ. ಯಾರೆಲ್ಲ ನಮ್ಮ ಚಾನಲ್ಗೆ ನೀವಿನ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಸೊ ವಿಚಾರ ಏನಪ್ಪ ಅಂದರೆ ಮತ್ತೊಮ್ಮೆ ಕಾರ್ಯಾಚರಣೆ ಸ್ಟಾರ್ಟ್ ಆಗ್ತಿದೆ. ಎಸ್ ಹೌದು, ಈಗ ಮಾವುತರು ಕೊಟ್ಟಿರುವಂಥ ಇನ್ಫಾರ್ಮೇಶನ್ ಮೇಲೆ ಒಂದು ವಿಡಿಯೋನ ಮಾಡ್ತಿರೋದು. ಸೊ ಅವ್ರು ಹೇಳಿರುವಂಥ ಪ್ರಕಾರ ಮತ್ತೊಮ್ಮೆ ಕಾರ್ಯಾಚರಣೆಗೆ ಕರೆ ನೀಡಿದ್ದಾರೆ ಅಂತಂದ್ರೆ ಮೇಲಧಿಕಾರಿಗಳು, ಅರಣ್ಯಾಧಿಕಾರಿಗಳು ಒಂದು ಇನ್ಫಾರ್ಮ್ ಅಂದ್ರೆ ನ್ಯೂಸನ್ನು ಅವರಿಗೆ ತಿಳಿಸ್ತಾರೆ ಮುಂಚೆನೆ. ಆ ಪ್ಲಾನಿಂಗ್ ಪ್ರಿಪ್ರೇಷನ್ ಮಾಡ್ಕೋಬೇಕಲ್ಲ. ಸೊ ಹೀಗಾಗಿ ಮಾವುತರಿಗೆ ಒಂದು ವಿಚಾರ ತಿಳಿಸ್ತಾರೆ ಅಂತ ಈ ತಿಂಗಳು ಒಂದು ಕಾರ್ಯಾಚರಣೆ ಇದೆಯಂತೆ. ನೋಡ್ಬೇಕಿದೆ ಯಾವಾಗ ಸ್ಟಾರ್ಟ್ ಮಾಡ್ತಾರೆ. ಇದೇ ತಿಂಗಳು ಕಾರ್ಯಾಚರಣೆಗೆ ಬರುತ್ತೇವೆ ಅನ್ನುವಂಥ ಮಾತನ್ನು ಕೂಡ ತಿಳಿಸಿದ್ದಾರೆ. ಸಕಲೇಶ್ಪುರ ಭಾಗದಲ್ಲಿ ಕಾಡಾನೆ ಕಾರ್ಯಾಚರಣೆ ಮತ್ತೊಮ್ಮೆ ಮಾಡ್ತಾರೆ. ಇದೇ ಭಾಗದಲ್ಲಿ ಅರ್ಜುನ ಇದ್ದಿದ್ದು, ಅಂದ್ರೆ ಇಲ್ಲಿಂದ ಅಲ್ಲಿಗೆ ಕರ್ಕೊಂಡು ಹೋಗ್ತಾರೆ. ಅಂದ್ರೆ ಶನಿವಾರ ಸಂತೆ ರಸ್ತೆ, ಸೊ ಅಲ್ಲಿ ಒಂದು ಅರ್ಜುನ ಸಮಾಧಿ ಇರೋದು ಹೆಸಳೂರು ಭಾಗ ನೋಡಿರ್ತೀರಾ. ಒಂದು 4 ತಿಂಗಳ ಹಿಂದೆ ಏನಾಗಿತ್ತು, ಅರ್ಜುನ ಯಾವ ರೀತಿ ನಮ್ಮನ್ನ ಬಿಟ್ಟೋದ, ಏನಾಗಿತ್ತು ಅಂತ ಪ್ರತಿಯೊಬ್ಬರಿಗೂ ಸಹ ಗೊತ್ತಿದೆ. 4 ತಿಂಗಳಾಗೋಯ್ತು ಅರ್ಜುನ ನಮ್ಮನ್ನ ಬಿಟ್ಟೋಗಿ. ಈಗಲೂ ಕೂಡ ನಾವು ತುಂಬಾನೇ ನೆನೆಸ್ಕೊಳ್ತೀವಿ, ತುಂಬಾನೇ ಮಿಸ್ ಮಾಡ್ಕೊಳ್ತೀವಿ. 4ನೇ ತಾರೀಕು ಅಂದ್ರೆ ಡಿಸೆಂಬರ್ 4ನೇ ತಾರೀಕು ಅರ್ಜುನ ನಮ್ಮನ್ನ ಬಿಟ್ಟೋಗಿದ್ದು. ತುಂಬಾ ಅಂದ್ರೆ ತುಂಬಾ ಬೇಸರ ಆಗುತ್ತೆ. ಆದ್ರೆ ಏನು ಮಾಡೋಕ್ಕಾಗಲ್ಲ. ಸದ್ಯಕ್ಕೆ ಅರ್ಜುನನ ಕೊಂದಂತ ಕಾಡನ್ನ ಹಿಡಿತಾರ ಅಂತ ಕೇಳಿದ್ರೆ ಸದ್ಯಕ್ಕಂತೂ ಇಲ್ಲ, ಅದ್ರ ಬಗ್ಗೆ ಯಾವುದೇ ಮಾಹಿತಿ ಇಲ್ಲ. ಸೊ ಹೀಗಾಗಿ ಆನೆ ಹಿಡಿಯೋಕ್ಕೆ ಚಾನ್ಸ್ ಇಲ್ಲ ಈಗ ಸದ್ಯಕ್ಕೆ. ನೋಡ್ಬೇಕಿದೆ ಮುಂದೆ ಏನಾದ್ರು ಹಿಡಿತಾರ ಅಂತ. ಒಟ್ಟಿನಲ್ಲಿ ಈಗ ಬೇರೆ ಬೇರೆ ಕಾಡನ್ನ ಲಿಸ್ಟ್ ಮಾಡ್ಕೊಂಡಿದ್ದಾರೆ. ಆ ಒಂದು ಆನೆನ ಹಿಡಿಯೋಕ್ಕೆ ಮತ್ತೊಮ್ಮೆ ಬರ್ತಾ ಇದ್ದಾರೆ ಅಭಿಮನ್ಯು ನೇತೃತ್ವದಲ್ಲಿ. ಮತ್ತೆ ಅಭಿಮನ್ಯು, Bheema ಆಗಿರ್ಬೋದು, ನಂತರ ಮಹೇಂದ್ರ ಆಗಿರ್ಬೋದು, ಮುಂದಿನ ಕ್ಯಾಪ್ಟನ್ ಮಹೇಂದ್ರ ತುಂಬಾ ಒಳ್ಳೆ ಆನೆ ಅದು. ನಂತರದಲ್ಲಿ ಹರ್ಷ ಆನೆ ಆಗಿರ್ಬೋದು, ಧನಂಜಯ, ಸುಗ್ರೀವ ಆಗಿರ್ಬೋದು, ನಂತರ ಪ್ರಶಾಂತ್ ಆನೆ, ಸೊ ದುಬಾರಿಯಲ್ಲಿರುವಂಥ ಪ್ರಶಾಂತ್ ಆನೆ. ಸೊ ಎಲ್ಲ ಆನೆಗಳು ಕೂಡ ಬರಲಿದೆ ಅಂತ ವಿಚಾರ ಕೂಡ ತಿಳಿದು ಬಂದಿದೆ. ಏಪ್ರಿಲ್ನಲ್ಲಿ ಅಂದರೆ ಇದೇ ತಿಂಗಳು ಕಾರ್ಯಾಚರಣೆ ನಡೆಯುತ್ತೆ ಅಂತ ಕೂಡ ಹೇಳ್ತಿದ್ದಾರೆ. ನೋಡ್ಬೇಕಿದೆ ಯಾವಾಗ ರೀಸ್ಟಾರ್ಟ್ ಆಗುತ್ತೆ ಏನು ಅಂತ. ಸೊ ನಿಮ್ಗೇನು ಅನ್ಸುತ್ತೆ ಇದ್ರ ಬಗ್ಗೆ? ಯಾವೊಂದು ಆನೆ ಹಿಡಿದಾರೆ ಅಂತ ನನಗೆ ಗೊತ್ತಿಲ್ಲ. ಒಟ್ಟಿನಲ್ಲಿ ಒಂದು 3-4 ಆನೆನ ಹಿಡಿಯುವ ಪ್ಲಾನಲ್ಲಿ ಇದಾರಂತೆ. ಕಾರ್ಯಾಚರಣೆ ಸ್ಟಾರ್ಟ್ ಆಗುತ್ತಂತೆ. ಬಹುಶಃ ಕರಡಿ ಕಾಡಾನೆ ಲಿಸ್ಟಲ್ಲಿ ಇದ್ರೂ ಇರುತ್ತೆ, ನೋಡ್ಬೇಕಿದೆ. ಮುಂದಿನ ದಿನಗಳಲ್ಲಿ ಮುಂದಿನ ಅಪ್ಡೇಟ್ಸ್ ಅವರ ಕಡೆಯಿಂದ ಏನಾದರೂ ಸಿಕ್ಕಿದ್ರೆ ಮುಂದಿನ ವಿಡಿಯೋದಲ್ಲೂ ಕೂಡ ಅದ್ರ ಬಗ್ಗೆ ವಿಚಾರನ ಕೂಡ ತಿಳಿಸ್ಕೊಡೋಕ್ಕೆ ಪ್ರಯತ್ನವನ್ನು ಪಡ್ತೀವಿ. ಸೊ ನೀವೇನಾದರೂ ಇನ್ನು ಹೊಸಬ್ರಾಗಿದ್ರೆ ನಮ್ಮ ಚಾನಲ್ನ ಈಗಲೇ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಎಲ್ಲ ಕಡೆ ವಿಡಿಯೋನ ಶೇರ್ ಮಾಡೋದನ್ನ ಮರಿಬೇಡಿ.